ನಮಸ್ಕಾರ ಸ್ನೇಹಿತರೆ, ಬರುವ ಸೋಮವಾರ ದಿನಾಂಕ 5/8/2024ರಂದು ಘಟಪ್ರಭಾ ನಗರದ ಕೆಂಪಯ್ಯ ಮಹಾಸ್ವಾಮೀಜಿಯವರ ಮಠದ ಪೀಠಾಧಿಕಾರಿಗಳಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿಯವರ 40ನೆಯ ವರ್ಷದ ಪುಣ್ಯ ಜನ್ಮ ಜಯಂತಿಯ ಅಂಗವಾಗಿ ಬೃಹತ್ ಐಚ್ಛಿಕ ರಕ್ತದಾನ ಶಿಬಿರವನ್ನು ಏರ್ಪಡಿಸಿಕೊಳ್ಳಲಾಗಿದೆ. ಮಹಾಸ್ವಾಮೀಜಿಯವರು ಸಮಾಜಮುಖಿಯಾಗಿ ಅನೇಕ ಕೆಲಸಗಳನ್ನು ಮಾಡುವುದರ ಮೂಲಕ ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ಸಮಾಜವನ್ನು ತಿದ್ದುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಮ್ಮ ಭಾಗದ ಅತ್ಯಂತ ಶ್ರೇಷ್ಠ ಸ್ವಾಮೀಜಿಯವರು ಆಧ್ಯಾತ್ಮಿಕವಾಗಿ ಸಮುದಾಯವನ್ನು ತಿದ್ದುವುದರ ಮೂಲಕ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ಮಹಾಸ್ವಾಮೀಜಿಯವರ ಜನ್ಮ ಜಯಂತಿಯ ಅಂಗವಾಗಿ ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ಮಹಾ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಸ್ನೇಹಿತರೆ, ನಾವು ಮತ್ತು ನೀವೆಲ್ಲರೂ ಸೇರಿಕೊಂಡು ಆ ರಕ್ತದಾನ ಶಿಬಿರವನ್ನು ಯಶಸ್ವಿ ಮಾಡೋಣ. ಬನ್ನಿ, ಪಾಲ್ಗೊಳ್ಳಿ. ನಾವು ಪಾಲ್ಗೊಳ್ತೇವೆ, ತಾವು ಪಾಲ್ಗೊಳ್ಳಿ. ಧನ್ಯವಾದಗಳು.